ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome back to the channel. Friends, ಇವತ್ತು ಸ್ಯಾಟರ್ಡೆ, ಸ್ವಲ್ಪ ಹೊರಗಡೆ ಹೋಗಬೇಕು, ಜೊತೆಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆನ್ನೆ ವ್ಲಾಗ್ ನೋಡಿರ್ತೀರ ನೀವು. ನಿನ್ನೆ ಒಂದಷ್ಟು ಕೆಲಸಗಳಿತ್ತು, ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಕೂಡ ಹೋಗ್ಬಿಟ್ಟು ಬಂದ್ವಿ. ಸೊ ಮನೆಯಲ್ಲಿ ಗೆಸ್ಟ್ ಇರೋದ್ರಿಂದ ನನ್ನ ತಮ್ಮ ತಮ್ಮ ನನ್ನ ತಮ್ಮನ ವೈಫು, ತಮ್ಮನ ಫ್ಯಾಮಿಲಿ ಇದೆ, ಮತ್ತು ಅಮ್ಮ ಇದ್ದಾರೆ. ಸೊ ಹಾಗಾಗಿ ಏನಾದರೂ ಒಂದು ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ವಡೆ ಪಾಯಸ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಪಾಯಸ ನನ್ನ ಮಗ ಕೇಳ್ತಾ ಇದ್ದಂತೆ, ನಿನ್ನೆ ಅಮ್ಮ ಹೇಳ್ತಾಯಿದ್ರು. ಸೊ ಹಾಗೆ ಜೊತೆಗೇ ವಡೆ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ, ಸೊ ಅದಕ್ಕೆ ಮಾಡೋಣ ಅಂತ ಹೇಳ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಏಯ್ಟ್ ತರ್ಟಿ. ಬೇಗನೆ ಎದ್ದಿದ್ದೆ, ಸಿಕ್ಸ್ಗೆ ಎದ್ದಿದ್ದೆ ಇವತ್ತು, ಸರಿ ಫೈವ್ ಫಾರ್ಟಿ ಫೈವ್ಗೆ ಎದ್ದಿದ್ದೆ. ಯೋಹನ್ನ ಸ್ಕೂಲಿಗೆ ಕಳಿಸ್ಬೇಕಿತ್ತು ಅಂತ. ಬಟ್ ಅವನು ನೆನ್ನೆ ಹೋಮ್ವರ್ಕ್ ಮಾಡಿಲ್ಲ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದು ಲೇಟ್ ಆಯಿತು. ಸೊ ಹಾಗಾಗಿ ಅವ್ನು ಆಲ್ಮೋಸ್ಟ್ ಮಲ್ಕೊಂಡಾಗ ರಾತ್ರಿ ಟ್ವೆಲ್ ಥರ್ಟಿ ಆಗಿತ್ತು. ಯಾಕೋ ಬೆಳಗ್ಗೆ ಸ್ವಲ್ಪ ಕ್ರಂಕಿ ಆಗಿಬಿಟ್ಟೆ, ನಾನು ಸ್ಕೂಲ್ಗೆ ಹೋಗಲ್ಲ ಇವತ್ತು, ರಜಾ ಬೇಕು ನನಗೆ, ಹಾಗೆ ಹೀಗೆ ಅಂತ. ಸೊ ಹಾಗಾಗಿ ಇವತ್ತು ನಾನು ಸರಿ ಬಿಡು, ಸ್ಯಾಟರ್ಡೆ ಮಂತ್ ಜಾಸ್ತಿ ಏನೂ ಇಲ್ಲ ಅವ್ರಿಗೆ, ಜಸ್ಟ್ ಆ್ಯಕ್ಟಿವಿಟಿ ಸ್ಪೋರ್ಟ್ಸ್ ಅಷ್ಟೇ, ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಟ್ಟೆ. ಜೊತೆಗೆ ಅವನು ಎದ್ದಿದ್ದು ಮತ್ತೆ ಹೋಗಿ ಮಲ್ಕೊಂಡಿದ್ದಾನೆ. ನಾನು ವ್ಲಾಗ್ನ ಹಾಗೆ ಸ್ಟಾರ್ಟ್ ಮಾಡ್ಕೊಂಡು ಇವತ್ತಿನ ದಿವಸ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆ ಟೈಮಲ್ಲೇ ನಾನು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಹೆಸರುಬೇಳೆನ ಬೇಯಿಸ್ಕೊಂಡಿದ್ದೀನಿ. ಇವಾಗ ವಡೆ ಮತ್ತು ಟಿಫನಿಗೆ ಇಡ್ಲಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಮತ್ತು ಸ್ಪೆಷಲಾಗಿ ಏನೇನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅದನ್ನು ಕೂಡ ಸ್ಟಾರ್ಟ್ ಮಾಡೋಣ. ಸೊ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗಿದಿದೆ, ಆಂಟಿ ಬಂದು ಮುಗಿಸ್ಕೊಂಡು ಹೋಗಿದ್ದಾರೆ. ಸೊ ಒಬ್ರು ಮೇಟ್ ಬರ್ತಾರೆ ಮನೆಗೆ, ಸೊ ಅವರೆಲ್ಲನೂ ಗುಡಿಸಿ ಒರೆಸಿ ಪಾತ್ರೆ ತೊಳೆಯೋದೆಲ್ಲ ಅವ್ರು ಮಾಡ್ಕೋತಾರೆ. ಸೊ ಜಸ್ಟ್ ನಂದು ಟಿಫನ್ ಕೆಲಸ ಏನಿದೆ ಅದನ್ನು ಮಾಡಬೇಕು. ಇದ್ರ ಜೊತೆಗೆ ನಾನು ಒಂದು ಹಾಫ್ ಆನ್ ಅವರ್ ವರ್ಕೌಟ್ ಕೂಡ ಮಾಡಿದೆ. ನೋಡ್ಬೋದು ತುಂಬ ದಪ್ಪಾಗಿದ್ದೀನಿ ಅಂತ ನಾನು ಹೇಳ್ತಾನೇ ಇದ್ದೀನಿ ವೀಡಿಯೋಸಲ್ಲಿ. ಸೊ ಅದಕ್ಕೆ ಏನೇನು ಮೆಷರ್ಸ್ ಬೇಕೆಲ್ಲ ತಗೋತಾ ಇದ್ದೀನಿ. Almost four K Gs down ಕೂಡ ಆಗಿದ್ದೀನಿ, ಬಟ್ ಅಷ್ಟು ವಿಸಿಬಿಲಿಟಿ ಇಲ್ಲ. ಸೊ ವಾಟರ್ ವೆಯ್ಟ್ ಏನಿದೆ ಅದು ಸ್ವಲ್ಪ ರೆಡ್ಯೂಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ತುಂಬ ವೆಯ್ಟ್ ಗೇನ್ ಆಗಿದ್ದೀನಿ ಆ್ಯಕ್ಚುಲಿ, ನೋಡ್ಬೋದು. ಸೊ ಆಲ್ಮೋಸ್ಟ್ ಒಂದು four to five K Gs down ಆಗಿದ್ದೀನಿ, ಬಟ್ ಅದು ಬೌನ್ಸ್ ಬ್ಯಾಕ್ ಆಗ್ಬೋದು, ಯಾಕೆಂದರೆ ಅದು ವಾಟರ್ ವೆಯ್ಟ್ ನಾನು ಆಗಲೇ ಹೇಳ್ದಂಗೆ. ಸೊ ಅದಕ್ಕೆ ಸ್ವಲ್ಪ ಕನ್ಸಿಸ್ಟೆಂಟಾಗಿ ಫುಡ್ಡಲ್ಲಿ ಕಂಟ್ರೋಲ್ ಮಾಡಿಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಕೂಡ ನಾನು ಫಾಲೋ ಮಾಡ್ತಾಯಿದ್ದೀನಿ. ಬಿಫೋರ್ ಸೆವೆನ್ ಸ್ವಲ್ಪ ತಿಂತೀನಿ, ಅದಾದಮೇಲೆ ಆಲ್ಮೋಸ್ಟ್ ಒಂದು ಟ್ವೆಲ್ ಫೋರ್ಟೀನ್ ಅವರ್ಸ್ವರೆಗೂ ಏನೂ ತಿನ್ನೋದಿಲ್ಲ. ಇದನ್ನು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒನ್ ವೀಕ್ ಆಯಿತು ಅಂತ ಹೇಳ್ಬೋದು. ಇವಾಗ ಏಯ್ಟ್ ಥರ್ಟಿ ಆಗಿದೆ. ನಾನು ರ ನಿನ್ನೆ ಸಂಜೆ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ವಿ ಅಂದ್ಮೇಲೆ ಅಲ್ಲೇ ಪ್ರಸಾದ ಕೊಟ್ಟಿದ್ದರು. ಸೊ ಅದನ್ನೇ ಡಿನ್ನರ್ ಥರ ತಿನ್ಕೊಂಡ್ಬಿಟ್ಟೆ ನಾನು. ಆಲ್ಮೋಸ್ಟ್ ಒಂದು ಸಿಕ್ಸ್ ಫಾರ್ಟಿ ಫೈವ್ ಸೆವೆನ್ ಆಗಿತ್ತು ಅವಾಗ. ಸೊ ಅದನ್ನೇ ಡಿನ್ನರ್ ಮಾಡಿಕೊಂಡೆ, ಮುಗೀತು ಅಲ್ಲಿಗೆ. ಸೊ ಇವಾಗ ನಂದು ಫೋರ್ಟೀನ್ ಅವರ್ಸ್ ವಿಂಡೋ ಅಂತ ಅಂದ್ಕೊಂಡಿದ್ದೀನಿ. ಈಗ ಏಯ್ಟ್ ಫಾರ್ಟಿ ಫೈವ್ ಓಕೆ, ನೈನ್ ಓ ಕ್ಲಾಕ್ ಆಗಿದೆ, ನೈನ್ ಓ ಕ್ಲಾಕ್ ಆಗಿದೆ. ಸೊ ಇವಾಗ ನನ್ನ ಫಾಸ್ಟ್ನ ಬ್ರೇಕ್ ಮಾಡಿ ಡೇ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬೋದು. ಸೊ ಹೇಗೆ ನೀವು ಫಾಸ್ಟಿಂಗ್ನ ಬ್ರೇಕ್ ಮಾಡ್ತೀರಾ ಅಂತ ಕೇಳಿದ್ರೆ, ನಾನು ಯೂಶ್ವಲಿ ಬೆಳಗ್ಗೆ ಟೈಮ್ ಒಂದು ಸ್ಪೂನ್ ತುಪ್ಪ ತಿಂದ್ಬಿಡ್ತೀನಿ. ಸೊ ಅದೇನು ಮಾಡುತ್ತೆ ಅಂದರೆ ನಿಮ್ಮ ನಮ್ಮ ಗಟ್ ಗಟ್ನ ಕೂಡ ಕ್ಲಿಯರ್ ಮಾಡುತ್ತೆ. I mean gut ಹೆಲ್ತಿಗೆ ಒಳ್ಳೆಯದು, ಜೊತೆಗೆ ನಮ್ಮ ಬೋನ್ಸ್ಗೆಲ್ಲ ಸ್ಟ್ರೆಂತ್ ಕೊಡುತ್ತೆ. ನಾನು ಅದನ್ನು ತುಂಬ ನೋಟಿಸ್ ಮಾಡ್ತಾಯಿದ್ದೀನಿ ಇತ್ತೀಚೆಗೆ, ತುಂಬ ಸುಸ್ತಾಗೋದು ಆ ಥರ ಎಲ್ಲ ಆಗ್ತಾಯಿತ್ತು. ಸೊ ಹಾಗಾಗಿ ತೊಗೋತಾ ಇದ್ದೀನಿ. ಯಾವುದೇ ಒಂದು ನಾವು ಹೊಸದಾಗಿ ಇಂಪ್ಲಿಮೆಂಟ್ ಮಾಡ್ಕೊತಾ ಇದ್ದೀವಿ ಅಂದರೆ ಅದ್ರ ರಿಸಲ್ಟ್ ಗೊತ್ತಾಗೋಕ್ಕೆ minimum fifteen to twenty days ಬೇಕಾಗುತ್ತೆ. ಸೊ ರೀಸೆಂಟಾಗಿ ನಾನು ಸ್ಟಾರ್ಟ್ ಮಾಡಿ ಒಂದು ಫೋರ್ ಫೈವ್ ಡೇಸ್ ಆಗ್ತಾಯಿದೆ. ಬಟ್ ನನಗೇನು ಸೈಡ್ ಎಫೆಕ್ಟ್ಸ್ ಆ ಥರ ಏನೂ ಅನ್ನಿಸ್ತಾ ಇಲ್ಲ. ಸೊ ಹಾಗಾಗಿ ನಾನು ಇದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಬುಲೆಟ್ ಕಾಫಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಕಾಫಿ ಕಾಫಿ ಥರನೇ ಕೊಡಬೇಕು, ಬುಲೆಟ್ ಕಾಫಿ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಸ್ಪೂನ್ ತುಪ್ಪ ನಾನು ಆರಾಮಾಗಿ ತಿಂತೀನಿ, ನನಗೆ ಇಷ್ಟ ತುಪ್ಪ ತಿನ್ನೋಕ್ಕೆ. ಸೊ ಹಾಗಾಗಿ ತುಪ್ಪ ತಿಂದ್ಬಿಟ್ಟು ದಿನಾನ ಸ್ಟಾರ್ಟ್ ಮಾಡೋಣ. ನಿನ್ನೆ ಏನೋ ಹೊಸದು ಪ್ಯಾಕೆಟ್ ಓಪನ್ ಮಾಡಿದ್ದೆ. ಸೊ ಅದನ್ನು ಒಂದು ಕಪ್ಪಲ್ಲಿ ಬಿಟ್ಟಿಟ್ಟಿದ್ದೆ, ಅರ್ಜೆಂಟಿಗೆ ದೇವಸ್ಥಾನಕ್ಕೆ ಹೋಗೋಕೆ ಅರ್ಜೆಂಟ್ ಇತ್ತು ಅದಕ್ಕೆ. ಸೊ ಒಂದು ಸ್ಪೂನು. ನನ್ನ ಮಗಳು ಅಷ್ಟೇ ತುಪ್ಪ ಪ್ರಿಯೆ, ನನಗೂ ತುಪ್ಪ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟ.
ಸೊ ನಾನು ನನ್ನ ಮಗಳು ಇಬ್ರಿಗೂ ತುಪ್ಪ ಅಂದರೆ ತುಂಬ ಇಷ್ಟ. ಯೋಹನ್ ಮತ್ತು Vijay ಅವರಿಬ್ರಿಗೂ ಓಕೆ ಓಕೆ ತುಪ್ಪ ತಿಂತೀರ ತಿಂತಾರೆ, ಬಟ್ ಅಷ್ಟೊಂದೆಲ್ಲ ಇಷ್ಟಪಟ್ಟು ಏನು ತಿನ್ನಲ್ಲ ಅವರು, ಸ್ವಲ್ಪ ಇರಲಿ ಊಟದ ಜೊತೆಗೆ ಅಷ್ಟೇ. ಸೊ ಹಾಗೇ ಇಡ್ಲಿಗೆ ಬ್ಯಾಟರ್ ರೆಡಿ ಮಾಡಿದ್ನಲ್ವ, ಸಖತ್ ಚೆನ್ನಾಗಿ ಉಬ್ಬಿತ್ತು ಅಂತ ಹೇಳ್ಬೋದು. ಸೊ ಹಾಗೇ ಇಡ್ಲಿ ಮಾಡ್ತಾ ಜೊತೆಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳಿದೆ, ನಮ್ಮಮ್ಮಂಗೆ ದಿನ ಅದೇ ಯೋಚನೆ, ಯಾಕೆ ಇವಳು ರಾತ್ರಿ ಊಟ ಮಾಡಲ್ಲ, ಊಟ ಸ್ಕಿಪ್ ಮಾಡ್ತಾಳೆ ಅಂತ. ಮತ್ತು ಇನ್ನೊಂದು ಏನಂತ ಅಂದರೆ ತುಂಬ ವೀಕ್ ಫೀಲ್ ಮಾಡ್ತಾಯಿದ್ದೆ ನಾನು. ಸೊ ಹಾಗಾಗಿ ನಮ್ಮಮ್ಮ ಎಲ್ಲಿ ತಲೆ ಸುತ್ತ ಬಿದ್ದುಬಿಡ್ತಾಳೋ, ಗಾಡಿ ಓಡಿಸ್ತಾಳೋ ಅಂತ ಯೋಚನೆ ಮಾಡ್ತಾನೆ ಇರುತ್ತೆ ಯಾವಾಗಲೂ, ನಾವು ಏನಾದರೂ ತಿನ್ನು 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 ಅಂತ. ಬಟ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದರೆ ಹಾಗೇನೆ ಹಿಂದಿನ ಕಾಲದಲ್ಲೆಲ್ಲ ತುಂಬ ಜನ ಇದನ್ನು ಲೈಫ್ ಸ್ಟೈಲಾಗಿ ಅಡಾಪ್ಟ್ ಮಾಡ್ಕೊಂಡಿದ್ರು. ಸೊ ಇವಾಗ ನಾವು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ಅದನ್ನು ಮಾಡ್ರನೈಸ್ ಮಾಡಿಕೊಂಡು ಅದಕ್ಕೆ ಒಂದು ಹೆಸರಿಟ್ಕೊಂಡು ಮಾಡ್ತಾಯಿದ್ದೀವಿ. ಸೊ ನಾನು ಇವಾಗ ಒಂದು ಸಿಕ್ಸ್ ಇಯರ್ಸ್ ಬ್ಯಾಕ್ ಕೂಡ ಇದನ್ನು ಟ್ರೈ ಮಾಡಿದ್ದೆ. ಯೋಹನ್ ಹುಟ್ಟಿದಾಗ ತುಂಬ ವೆಯ್ಟ್ ಗೇನ್ ಆಗಿದೆ, almost ninety six K Gs ಇದೆ. ಸೊ ಆವಾಗ ಕೂಡ ಅಷ್ಟೇ ನಾನು ಏನು ಜಿಮ್ಗೆ ಹೋಗ್ತಾಯಿದ್ದೆ. ನನ್ನ ಜಿಮ್ ಟ್ರೈನರ್ ಬಂದು ನನ್ನ ಕ್ಲಾಸ್ಮೇಟ್ ಆಗಿದ್ದರು. ಸೊ ಅವ್ರು ಕೂಡ ನನಗೆ ಹೇಳಿದ್ರು ಬಿಫೋರ್ ಸೆವೆನ್ ಊಟ ಮಾಡಿ, ಆದಷ್ಟು ಮತ್ತು ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡಿ ಅಂತ. ಸೊ ನಾನು ಅದನ್ನು ಫಾಲೋ ಮಾಡಿದೆ ಕೂಡ, ತುಂಬ ರೆಡ್ಯೂಸ್ ಆಗಿದೆ ನಾನು ವೆಯ್ಟ್. ಅವಾಗ ಸಿಕ್ಸ್ಟಿ ನೈನಿಂದ sixty seven six sorry ninety ಸಿಕ್ಸಿಂದ sixty seven sixty ಏಯ್ಟಿಗೆ ಬಂದಿದೆ. ನನ್ನ ಐಡಿಯಲ್ ವೆಯ್ಟ್ ಅದು ಅಂತ ಹೇಳ್ಬೋದು. ಸೊ ಹಾಗಾಗಿ ನನಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ವರ್ಕ್ ಆಗುತ್ತೆ. ಬಟ್ ಇವಾಗಿನ ಸಿಚುಯೇಷನಲ್ಲಿ, ಕರೆಂಟ್ ಸಿಚುಯೇಷನಲ್ಲಿ, ಏಕೆಂದರೆ ಇಬ್ಬರು ಮಕ್ಕಳನ್ನ ಹ್ಯಾಂಡಲ್ ಮಾಡಬೇಕು, ಸ್ಕೂಲು, ಆಫೀಸು, ಜೊತೆಗೆ ಮನೆ ಕೆಲಸ, ಇದೆಲ್ಲದ್ರ ಮಧ್ಯೆ ಸ್ವಲ್ಪ ಕಷ್ಟನೇ. ಕಷ್ಟ ಇಲ್ಲ ಅಂತ ನಾನು ಹೇಳಲ್ಲ, ಬಟ್ ಮಾಡೋಕ್ಕಾಗೋದೇ ಇಲ್ಲ ಅಂತ ನಾನು ಯಾವತ್ತೂ ಯಾವ ಕೆಲಸಕ್ಕೂ ಅಂದ್ಕೊಂಡೇ ಇಲ್ಲ, ಎಲ್ಲನೂ ಮಾಡ್ತೀನಿ ಅಂತಲೇ ಅಂದ್ಕೊಳ್ಳೋದು. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ, ಅದಕ್ಕೆ ಹೋಲಿಸ್ಕೊಂಡ್ರೆ ಹೌದು, ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಮಾಡಬಹುದು. ಫಸ್ಟ್ ಒನ್ ವೀಕ್ ಕಷ್ಟ ಆಗುತ್ತೆ, ಆಮೇಲೆ ಅದೊಂಥರ ಲೈಫ್ ಸ್ಟೈಲ್ ಆಗಿಬಿಡುತ್ತೆ, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹಸಿವು ಆಗಲ್ಲ.
ಆ ಥರ ನಮ್ಮ ಬಾಡಿ ಒಂದು ಫ್ಯಾಟ್ ಬರ್ನಿಂಗ್ ಮೆಷಿನ್ ಥರ ವರ್ಕ್ ಆಗುತ್ತೆ. ಅದು ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಬೇಕು ಅಂತ ಇದ್ದರೆ ಖಂಡಿತ ಫಾಲೋ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ನಾನು ಫೋರ್ಟೀನ್ is to ಏನಂತಾರೆ ಏಯ್ಟ್ ವಿಂಡೋಯಿಂದ ಸ್ಟಾರ್ಟ್ ಮಾಡಿದ್ದೆ. ಆಮೇಲೆ ಗ್ರ್ಯಾಜುಯಲಿ ಇನ್ಕ್ರೀಸ್ ಮಾಡ್ಕೊಳ್ಳೋಣ ಸಿಕ್ಸ್ಟೀನ್ is to ಏಯ್ಟ್ಗೆ ಅಂತ ಅಂದ್ಕೊಂಡಿದ್ದೆ. Sorry sixteen fourteen is to ಟೆನ್ನಿಗೆ ಶುರು ಮಾಡಿಕೊಂಡೆ, ಈಗ ಸಿಕ್ಸ್ಟೀನ್ is to ಏಯ್ಟಲ್ಲಿದ್ದೀನಿ. ಸೊ ನೋಡೋಣ, ಆದಷ್ಟು ಇದನ್ನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಯೋಹನ್ಗೆ ಅಸೆಸ್ಮೆಂಟ್ ಸ್ಟಾರ್ಟ್ ಆಗಿದೆ, ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಹಾಗಾಗಿ ಅವನಿಗೆ ಕೂಡ ಓದಿಸ್ಬೇಕಿತ್ತು. ಇದು ಕೂಡ ಟಾಸ್ಕೇ ನನಗೆ. ಸೊ ಮನೇಲಿ ಇದ್ಕೊಂಡು ಬಾಚ್ಕೊಡ್ತೀನಿ,
It is from enamel.
ನಿನ್ಗೆ ನಿನ್ಗೆ ನಿನ್ಗೆ
ನನಗೆ
ಹಾ, ಬೇಡ ಕಣ.
ಒಂದು ಎರಡು ನಿಮಿಷ ಬಾಚಿಸ್ಕೊಬಿಡು.
ಸರಿ, ಬಾಚ್ಬಿಡು, ಹೋಗ್ಲಿ, ಬಾಚ್ಬಿಡು.
ಇಲ್ಲಿ ಕೂತ್ಕೋ.
ಇಲ್ಲ ಅಲ್ಲ, ಅಲ್ಲಿ ಇದು ಮಾಡ್ತವ್ರು ಬಾ.
ಇಲ್ಲ ಇಲ್ಲೇ ಬಾಚು ಮಗು,
ಇಲ್ಲಿ ಇಲ್ಲಿ ಬಾಚ್ ಮಾಡು, ಇಲ್ಲಿ ಬಾಚು.
ಆಯಿತಾ?
ಹ್ಞೂ.
What is cementum? ನನ್ನ ಮಗಳು ಅವ್ರ ಅಣ್ಣ ಎಲ್ಲಿರ್ತಾನೆ ಅಲ್ಲಿಗೆ ಬರಬೇಕು, ಅವ್ನು ಏನು ಮಾಡ್ತಿರ್ತಾನೆ ಅದನ್ನು ಡಿಸ್ಟರ್ಬ್ ಮಾಡಬೇಕು. ಅವಳನ್ನ ನಾನು ಆದಷ್ಟು ರೂಮಲ್ಲಿ ಕೂರಿಸ್ಬಿಟ್ಟು ಮ ಓದ್ಸೋಣ ಯೋಹನ್ಗೆ ಅಂತ ಇನ್ನೊಂದು ರೂಮಿಗೆ ಬಂದ್ವಿ. ಬಟ್ ಅಲ್ಲೂ ಅವಳು ಬಿಡಲಿಲ್ಲ. ಜೊತೆಗೆ ಇನ್ನೊಂದು ಏನಂತಂದರೆ ಮಕ್ಕಳಿರೋ ಮನೆ ಆಗಿರೋದ್ರಿಂದ ಯಾವುದು ಇಟ್ಟ ಜಾಗದಲ್ಲಿ ಇರೋದಿಲ್ಲ. ನಾವೇನೋ ಒಂದು ಮಾಡಿದ್ರೆ ಅವರೆಲ್ಲ ಕಿತ್ತಾಕಿರ್ತಾರೆ.
ಏ ಮಾಡ್ಕ ಹಂಗಲ್ಲ,
ಮಾಡ್ಕೊಂಡು ಏನೋ
ಬಾಯಿ ಕಡೆ ನೀನು ಅವ್ಳು ಬರ್ಕೋತಲ್ಲ, ಬರ್ಕೊಳ್ಳೋದ್ರಲ್ಲಿ ಎದ್ಕೋ ಹೋಯ್ತಲ್ಲ ನೀನಲ್ಲಿ.
ಬರ್ಕೊಂಡ ಹಂಗಿರು.
ಹ್ಞೂ.
ಏ
ನಾ ಅಷ್ಟೇ ಕಣ, ನನ್ನ ಕತ್ ನೋವುತ್ತವಿಲ್ಲಿ.
ನನಗೆ ಚಕಬಕ್ಲು ಹಾಕೊಂಡು ಮಲಗಬಾರ್ದು.
ತಿರ್ಕೋ, ಹಿಂಗ್ ತಿರ್ಕೋ,
ಹ್ಞೂ, ತಿಳ್ಕೊಂಡಿದ್ದೀನಿ.
ಇಷ್ಟ್ ತಿರ್ಕೋ, ಮುಖನ ಹಿಂಗ್ ಮಾಡ್ಕೊಳು.
ಹಾಂ ಹಾಂ.
ಒಂದು ಹಿಂಸೆ ಕೊಡ್ತಾರೆ.
ನೆಕ್ಸ್ಟ್ ನೆಕ್ಸ್ಟ್ ಹಿಂಗ್ ಮಾಡು. ಏ ಹಂಗಲ್ಲ, ಹಿಂಗೆ.
ಯೋಹನ್ಗೆ ಮತ್ತು ವಿಸ್ಮಯಂಗೆ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಗ್ಯಾಪ್ ಅಂತ ಹೇಳ್ಬೋದು. ಪಾಪ ಅವ್ನು ಹೆಂಗೆ ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಮಾಡಬೇಕು, ಇಲ್ಲ ಅಂದರೆ ಕಿರ್ಚುತ್ತಾಳೆ, ಕೋಪ ಮಾಡ್ಕೋತಾಳೆ ಅವ್ರ ಅಣ್ಣನ ಮೇಲೆ. ಮತ್ತೆ ಅವಾಗ ಅವಳೇ ಮಾತಾಡಿಸ್ತಾಳೆ. ಒಂದೊಂದು ಸಲ ಅಂತೂ ಸಿಕ್ಕಾಪಟ್ಟೆ ಇರಿಟೇಟ್ ಮಾಡ್ತಾಳೆ, ನನಗೆ ಪಾಪ ಅನಿಸುತ್ತೆ ಅವನ್ನ ನೋಡಿದಾಗ. ಸೊ ನೀವು ಮುಂಚೆಯಿಂದ ನನ್ನ ಫಾಲೋವರ್ ಆಗಿದ್ದರೆ ಗೊತ್ತಿರುತ್ತೆ ಯೋಹನ್ ವಿಸ್ಮಯಂಗೋಸ್ಕರ ಎಷ್ಟು ಇಷ್ಟ ಆಸೆ ಪಡ್ತಾ ಇದ್ದ ಅಂತ.
ಚಿನ್ನ ವೈನಿಧಿ, ಅವಳು ಚಿಕ್ಕ ಪಾಪ, ಅವಳಿಗೆ ಗೊತ್ತಾಗಲ್ಲ, ಹಂಗೆಲ್ಲ ಮಾಡ್ಬಾರ್ದು. ಕಾಲ್ ಸರಿಗಾಕು.
ಸಿಗಿ ಇಲ್ಲಿ.
ತಗೋಕಂದ ಇದ್ ತಗೋಕಂದ ನೀನು. ಇದ್ ತಗೊಳ ಮಗ್ಳೆ, ಇದ್ ತಗೊಳ. ಅವಳಿಗೆ ಗೊತ್ತಾಗಲ್ಲ, ಅವಳು ಪುಟಾಣಿ ಪಾಪ ಚಿನ್ನ, ಹಂಗೆಲ್ಲ ಮಾಡ್ಬಾರ್ದು. ಕಾಲ್ ಸರಿಗಾಕು. ಏ ನೀನು ಕಾಲ್ ಸರಿಗಾಕು. ಓ ಮೋಹ ಹಾಕೆ ಕಾಲ್ ಸರಿಗೆ. ಡೈಪರ್ ತುಂಬೋಗದೆ ಅಲ್ಲ ನೋಡಿ, ಎಲ್ಲ. ಅಯ್ಯೋ ಅಯ್ಯೋ, ಎಕ್ಸ್ಪ್ರೆಷನ್ ಹೊಡಿತಾಳಲ್ಲ ವೈನಿಧಿ ನಿಂಗೆ ಸ್ವಾಮಿ. ಚಿನ್ನ ಕಾಲ್ ಸರಿಗಾಕ್ಲಾ, ಕಾಲ್ ಸರಿಗಾಕ್ಲಾ ಇದನ್ನ.
ಆ ಕಡೆ ಮಾಡ್ಕೊ ನೀನು.
ವೈನಿಧಿ ಸೌಂಡ್ ವೈನಿದು ವೈನಿಧಿದು ತುಂಬ ದೊಡ್ಡ ರಾಗ. ಸೊ ಅವಳು ಕಿರ್ಚಿದ್ರೆ ಫುಲ್ ಎಲ್ಲರೂ ಗಾಬರಿ ಆಗಿಬಿಡ್ಬೇಕು, ಆ ಥರ ಕಿರ್ಚುತ್ತಾಳೆ. ವಿಸ್ಮಯಂದು ಕೂಡ ಅಷ್ಟೇ. ಸದ್ಯಕ್ಕೆ ಮನೆಯಲ್ಲಿ ಚಿಕ್ಕದು ಅಂತ ಅಂದರೆ ಅದು ಬಂದು ಲಡ್ಡು. ಸೊ ಚೈತ್ರ ಲಡ್ಡುಗೆ ಅಂತ ಅಂದ್ಬಿಟ್ಟು ಒಂದಷ್ಟು ಬಟ್ಟೆಗಳು, ವೈನಿಧಿ ಬಟ್ಟೆಗಳನ್ನ ತೊಗೊಂಬಂದಿದ್ಲು. ಸೊ ಅದನ್ನೆಲ್ಲ ಸೆಪ್ರೇಟ್ ಮಾಡ್ಕೊಳ್ತಾ ಇದ್ದಾಳೆ, ಯಾವುದು ಹೆಂಗೆ ಏನು ಅಂತೆಲ್ಲ ಸೆಪ್ರೇಟ್ ಮಾಡ್ತಾಯಿದ್ದಾಳೆ ಅಮ್ಮನೂ ಹರ್ಷಿತಾನೂ ಸೇರಿಕೊಂಡು. ಲಡ್ಡು ಬಂದು ನನ್ನ ತಮ್ಮನ ಮಗಳು, ಹಿಂದಿನ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಮಕ್ಕಳು ಮನೆಯಲ್ಲಿ ಜಾಸ್ತಿ ಇರೋದ್ರಿಂದ ಯಾವ ವಸ್ತುನೂ ಇಟ್ಟ ಜಾಗದಲ್ಲಿ ಇರೋದಿಲ್ಲ. ಸೊ ಯೋಹನ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ, ಅವನು ಸೊಳ್ಳೆ ಬ್ಯಾಟಲ್ಲಿ ಲೈಟ್ ಕಂಡು ಹಿಡಿದ್ಬಿಟ್ಟಿದ್ದೀನಿ ಅಂತ ತೋರಿಸ್ತಾ ಇದ್ದಾನೆ. ಆ್ಯಕ್ಚುಲಿ ಮಕ್ಕಳು ಈ ಥರ ಏನಾದರೂ ಮಾಡಿದಾಗ ತುಂಬಾ ಖುಷಿಯಾಗುತ್ತೆ, ಏನೋ ಒಂದು ಕಂಡು ಹಿಡಿದ್ಬಿಟ್ರು ಅವರು ಅಂತ. ಆ್ಯಕ್ಚುಲಿ ಇದೆಲ್ಲ ತುಂಬ ಸಿಂಪಲ್ಲೇ, ನಿಮಗೂ ಗೊತ್ತಿರುತ್ತೆ. ಬಟ್ ಏನಂದರೆ ಅವ್ರಿಗೇನೋ ಒಂದು ಮಾಡಿಬಿಟ್ಟೆ ಅನ್ನೋ ಒಂದು ಅಚೀವ್ಮೆಂಟ್ ಮಾಡಿಬಿಟ್ರೆ ಅನ್ನೋ ಪ್ರೌಡ್ ಫೀಲು. ಸೊ ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕಾಗತ್ತೆ. ನಾನು one one and half hour ಕೂತ್ಕೊಂಡು ಅವ್ನು ಹೇಳಿದ್ದೆಲ್ಲ ಎಕ್ಸ್ಪ್ಲೈನ್ ಮಾಡ್ದೆ, ಎಲ್ಲನೂ ಕೇಳಿಕೊಂಡೆ. ನನ್ನ ಮಗ ಸ್ವಲ್ಪ ನಿಧಾನ ಮಾತಾಡೋದ್ರಿಂದ ಟೈಮ್ ಸ್ವಲ್ಪ ಜಾಸ್ತಿನೇ ತೊಗೊಳುತ್ತೆ. ಸೊ ಹಾಗಾಗಿ ಅಂತ ಹೇಳ್ಬೋದು. ಎಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ ಅವತ್ತು. ಸೊ ಮಕ್ಕಳು ಮನೆಯಲ್ಲಿರೋದ್ರಿಂದ ಟೈಮ್ ಪಾಸ್ ನಾವೇನು ಮಾಡಬೇಕಾಗಿಲ್ಲ, ಅವರೇ ಮಾಡಿಸ್ಬಿಡ್ತಾರೆ ನಮಗೆ ಅಂತ ಹೇಳ್ಬೋದು. ವೈನಿಧಿದು ಶೂಸ್ಗಳಾಗಿರ್ಬೋದು, ಸ್ಲಿಪ್ಪರ್ಗಳಾಗಿರ್ಬೋದು, ಇದೆಲ್ಲ ಅವರೆಲ್ಲ ಮಕ್ಕಳು ಯೂಸೇ ಮಾಡಲ್ಲ. ಸೊ ಹಾಗಾಗಿ ಪಾಸ್ ಆನ್ ಆಗ್ತಾ ಇರುತ್ತೆ ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ. ವಿಸ್ಮಯಿಂದ ಸ್ಮಯ, ಸ್ಮಯನಿಂದ ವೈನಿಧಿ, ವೈನಿಧಿಯಿಂದ ಸದ್ಯಕ್ಕೆ ಲಡ್ಡು ಯೂಸ್ ಮಾಡ್ತಾ ಇದ್ದಾಳೆ. ಸೊ ಹೀಗೆ ಟೈಮ್ I mean ವಸ್ತುಗಳು ಪಾಸ್ ಆನ್ ಆಗ್ತಾಯಿದೆ. ಸೊ ಹಿಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.